ಆತ್ಮೀಯ ಎಲ್ಲ ಸ್ಪರ್ಧಾ ಮಿತ್ರರಿಗೆ AtharvG YouTube ಚಾನಲ್ಗೆ ಸ್ವಾಗತವನ್ನು ಮಾಡಿಕೊಳ್ತಾ, ಇವತ್ತು ಅಂದರೆ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ TET ಬರೆದಿರತಕ್ಕಂತಹ ಎಲ್ಲ ಆತ್ಮೀಯ ಮಿತ್ರರಿಗೆ ಇವತ್ತಿನ ಪ್ರಶ್ನೆ ಪತ್ರಿಕೆಯ ಸರಿ ಉತ್ತರಗಳನ್ನು ನೋಡ್ತಕ್ಕಂಥದ್ದು. ಇಲಾಖೆ ಬಿಡುಗಡೆ ಮಾಡಿರತಕ್ಕಂತಹ ಸರಿಯಾದ ಕೀ ಉತ್ತರವನ್ನು ನೋಡ್ಕೋತ ಹೋಗೋಣ. ಪ್ರಶ್ನೆ ಈ ರೀತಿಯಾಗಿದೆ: ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳದೇ ಇರತಕ್ಕಂತಹ ದೇಶ ಯಾವುದು ಅಂತೇಳಿ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಮಾಲ್ಡೀವ್ಸ್ ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ಸರಿಯಾದ ಉತ್ತರ ಗ್ರೀಕ್ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ತೊಂಬತ್ತ್ಮೂರನೇ ಪ್ರಶ್ನೆ, ಅಲಹಾಬಾದ್ ಶಾಸನ ಅಥವಾ ಪ್ರಶಸ್ತಿಯು ಈ ಭಾಷೆಯಲ್ಲಿದೆ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ಸರಿಯಾದ ಉತ್ತರ ಸಂಸ್ಕೃತ ಭಾಷೆಯಲ್ಲಿ ಇದ್ದಿರ್ತಕ್ಕಂಥದ್ದು. ತೊಂಬತ್ನಾಲ್ಕನೇ ಪ್ರಶ್ನೆಗೆ, ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚಸಿದ್ಧಾಂತಿಕವನ್ನು ಬರೆದವರು ವರಾಹಮಿಹಿರ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮೂಡಬಿದಿರೆಯ ಸಾವಿರ ಕಂಬಗಳ ಬಸದಿಯು ಸಂಬಂಧಿಸಿರುವುದು ಅನ್ನುವುದು ತೊಂಬತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಏನಪ್ಪ ಅಂದ್ರೆ ವಿಜಯನಗರ ಅಂಥೇಳಿ ಇದ್ದಿರ್ತಕ್ಕಂಥದ್ದು. ಇದು ಇಲಾಖೆ ಬಿಡುಗಡೆ ಮಾಡಿರ್ತಕ್ಕಂಥ ಕೀ ಉತ್ತರಗಳ ಇದ್ದಿರ್ತವೆ. ತೊಂಬತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಅಂಥೇಳಿ ನಾವು ನೋಡ್ತೀವಿ. ತೊಂಬತ್ತಾರನೇ ಪ್ರಶ್ನೆಗೆ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಅಂತೇಳಿ ಇದ್ದಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದ ಉತ್ತರ ತಾಳಗುಂದ ಶಾಸನ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ತೊಂಬತ್ತಾರನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ಬರೆದ ಗ್ರಂಥ ಅಂತೇಳಿ ಕೇಳಿದ್ದಿರ್ತಕ್ಕಂಥದ್ದು. ತೆನಾಲಿ ರಾಮಕೃಷ್ಣನು ಬರೆದಿರ್ತಕ್ಕಂಥ ಗ್ರಂಥ ಉಭಟಾರಾಧ್ಯ ಚರಿತಂ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಡೇವಿಡನ ಪ್ರತಿಮೆಯನ್ನು ನಿರ್ಮಿಸಿದವನು ಅಂತೇಳಿ ಇದ್ದಿರ್ತಕ್ಕಂತಹ ಪ್ರಶ್ನೆ. ಅದಕ್ಕೆ ಸರಿಯಾದ ಉತ್ತರ ಡೊನಾಟೆಲ್ಲೋ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ: ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಲಾದ ವರ್ಷ ಅಂತ ಕೇಳಿದಾನ. ಹತ್ತೊಂಬತ್ತು ನೂರ ಎಪ್ಪತ್ತಾರು ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಂವಿಧಾನ ರಚನೆಯಲ್ಲಿದ್ದ ಮಹಿಳಾ ಸದಸ್ಯರ ಸಂಖ್ಯೆ ಅಂತೇಳಿ ಕೇಳಿದಾನ. ಅದಕ್ಕೆ ಸರಿಯಾದ ಉತ್ತರ ಹದಿನೈದು ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾರತ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಇರುವುದು ಅಂಥೇಳಿ ಪ್ರಶ್ನೆ ಅದ. ಅದಕ್ಕೆ ಸರಿಯಾದ ಉತ್ತರ ನವದೆಹಲಿ ಅಂಥೇಳಿ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ.
ಮುಂದಿನ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶ ಕಲ್ಪಿಸುವ ನಮ್ಮ ಸಂವಿಧಾನದ ವಿಧಿ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ಸರಿಯಾದ ಉತ್ತರ ಐವತ್ತೆರಡು ಅಂಥೇಳಿ. ಈ ಪ್ರಶ್ನೆ ಅನೇಕ ಬಾರಿ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸಂವಿಧಾನದ ವಿಧಿ ಐವತ್ತೆರಡು ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶ ಕಲ್ಪಿಸಿರುವ ನಮ್ಮ ಸಂವಿಧಾನದ ವಿಧಿ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಭಾರತೀಯ ವಾಯುಪಡೆಯ ದಿನವನ್ನು ಆಚರಿಸುವುದು ಅಂಥೇಳಿ, ಅಂದರೆ ಯಾವ ದಿನವನ್ನು ಪ್ರತಿ ವರ್ಷ ನಾವು ಭಾರತೀಯ ವಾಯುಪಡೆಯ ದಿನ ಅಂಥೇಳಿ ಆಚರಣೆ ಮಾಡ್ತೀವಿ ಅಂಥೇಳಿ ಕೇಳಿದಿರ್ತಕ್ಕಂಥದ್ದು. ಅಕ್ಟೋಬರ್ ಎಂಟು ಅನ್ನೋದು ಅದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಆ್ಯಂಡೀಸ್ ಪರ್ವತ ಸರಣಿ ಇರುವ ಖಂಡ ಅಂಥೇಳಿ ಕೇಳಿದಾನ, ದಕ್ಷಿಣ ಅಮೇರಿಕಾ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಏಷ್ಯಾದ ಚಿಕ್ಕ ದೇಶ ಅಂಥೇಳಿ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಮಾಲ್ಡೀವ್ಸ್ ಸರಿಯಾಗಿದ್ದಿರ್ತಕ್ಕ ಉತ್ತರ. ಇದನ್ನು ವಿಶ್ವದ ಕಾಫಿ ಬಂದರು ಎಂದು ಕರೆಯಲಾಗಿದೆ ಅಂಥೇಳಿ ಪ್ರಶ್ನೆ ಇದೆ. ಒಂದು ನೂರ ಆರನೇ ಏನಪ್ಪ ಅಂತಂದರೆ ಪ್ರಶ್ನೆಗೆ ಇದನ್ನು ವಿಶ್ವದ ಕಾಫಿ ಬಂದರು ಅಂಥೇಳಿ ಕರೆಯಲಾಗ್ತದೆ. ಅದಕ್ಕೆ ಸರಿಯಾದ ಉತ್ತರ ರಿಯೋ ಡಿ ಜನೈರೋ ಅನ್ನೋದು ಸರಿಯಾದ ಉತ್ತರ. ನೂರನ ಆರನೇದಿಗೆ ಮೂರು ಸರಿಯಾದ ಉತ್ತರ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟು ನೂರ ಏಳನೇ ಪ್ರಶ್ನೆಗೆ ಪ್ರಶ್ನೆ ಅಂಟಾರ್ಕ್ಟಿಕ್ ವೃತ್ತದ ಮತ್ತೊಂದು ಹೆಸರು ಅಂಥೇಳಿ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಅರವತ್ತಾರು ಡಿಗ್ರಿ ಮೂವತ್ತು ನಿಮಿಷ ದಕ್ಷಿಣ ಅಕ್ಷಾಂಶ ಅನ್ನೋದು ಸರಿಯಾದ ಉತ್ತರ. ವಾಯುಮಂಡಲದ ಅತ್ಯಂತ ಕೆಳಪದರು ಅಂಥೇಳಿ ಅದು ಪ್ರಶ್ನೆಯದ ಪರಿವರ್ತನಾ ಮಂಡಲ ಅಂಥೇಳಿ ನಾವು ನೋಡ್ತೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಒಂದು ವಿಷಯ ನಿಮ್ಮ ಮುಂದೆ ತಿಳಿಸ್ಬೇಕಾಗಿದ್ದಿರ್ತಕ್ಕಂಥ ಏನು ಅಂತಂದರೆ, ಈಗಾಗಲೇ ನಾವು ಅಥರ್ವ ಯೂಟ್ಯೂಬ್ ಚಾನಲಲ್ಲಿ ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀವಿ. ಅದರಲ್ಲಿ ಅನೇಕ ಪ್ರಶ್ನೆಗಳು ರಿಪೀಟ್ ಆಗಿರುವುದನ್ನು ನಾವಿಲ್ಲಿ ನೋಡ್ತೀವಿ. ಮುಂದಿನ ಪ್ರಶ್ನೆ ನೂರ ಒಂಬತ್ತನೇದು ಆಪ್ಷನ್ ಟೂ ಎಲ್ಲಿದ್ದಿರ್ತಕ್ಕಂಥ ಯಾವುದು ಉತ್ತರ? ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವಿನ ಸಂಪರ್ಕ ಕಲ್ಪಿಸುವ ಪರ್ವತ ಘಾಟಿ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ಆಪ್ಷನ್ ಟೂ. ನಾವು ನಮ್ಮ AtharvG ಯೂಟ್ಯೂಬ್ ಚಾನೆಲ್ನಲ್ಲಿ ಇವುಗಳ ಕುರಿತು ಏನಪ್ಪ ಅಂತಂದ್ರೆ ಸಾಕಷ್ಟು ಬಾರಿ ಚರ್ಚೆಯನ್ನು ಮಾಡಲಾಗಿತ್ತು. ಅದರಲ್ಲಿ ಪ್ರಶ್ನೆ ಬಂದಿರೋದನ್ನು ನಾವು ಗಮನಿಸ್ತೀವಿ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವ ಜಿಲ್ಲೆ ಅಂಥೇಳಿ ನಾವು ನೋಡ್ತೀವಿ. ಸಾಗುವಳಿ ಭೂಮಿಯನ್ನು ಹೊಂದಿರತಕ್ಕಂಥ ಜಿಲ್ಲೆ ಕಲಬುರಗಿ ಅಂಥೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ನೂರ ಹನ್ನೊಂದನೇ ಪ್ರಶ್ನೆ, ಕೆಳಗಿನ ಕೆಳಗಿನವುಗಳಲ್ಲಿ ಅಸಂಘಟಿತ ಕಾರ್ಮಿಕರೆಂದರೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ನೂರ ಹನ್ನೊಂದು. ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ವಾಹನಗಳನ್ನು ವಾಹನಗಳನ್ನು ರಿಪೇರಿ ಮಾಡುವವರು ಅನ್ನೋದು ಸರಿಯಾದ ಉತ್ತರ. ಇವರಿಗೆ ಸಂಘಟಿತ ಕೆಲಸಗಾರರು ಅಂಥೇಳಿ ಇವರನ್ನು ನಾವು ನೋಡೋಂಗಿಲ್ಲ, ಅಸಂಘಟಿತ ಕೆಲಸಗಾರರು ಅಂತೇಳಿ ನಾವು ನೋಡ್ತೀವಿ. ನೂರ ಹನ್ನೆರಡನೇದು ಸಮಾಜಶಾಸ್ತ್ರದ ಪಿತಾಮಹ ಅಂಥೇಳಿ ಕೇಳಿದ್ದಿರ್ತಕ್ಕಂಥದ್ದು. ಸರಿಯಾದ ಉತ್ತರ ಆಗಸ್ಟ್ ಕಾಮ್ಟೆ ಅನ್ನೋದು ಸರಿಯಾದ ಉತ್ತರ. ನೂರ ಹದಿಮೂರನೇ ಪ್ರಶ್ನೆ, ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ ಆಡಮ್ ಸ್ಮಿತ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕನ್ನು ರಾಷ್ಟ್ರೀಕರಿಸಲಾದ ವರ್ಷ ಅಂಥೇಳಿ ಕೇಳಿದಿರ್ತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮ್ಮ ಗಮನಕ್ಕೆ ತರಬೇಕಾಗಿದ್ದಿರ್ತಕ್ಕಂಥದ್ದು ಏನಾತಂದರೆ ಈ ಪ್ರಶ್ನೆಯೂ ಕೂಡ ನಮ್ಮ ಅಥರ್ವ ಯೂಟ್ಯೂಬ್ ಚಾನಲ್ನಲ್ಲಿ ರಿಪೀಟ್ ಆಗಿರೋದನ್ನು ನಾವು ನೋಡ್ತೀವಿ. ಹತ್ತೊಂಬತ್ತು ನಲವತ್ತೊಂಬತ್ತು ಅನ್ನೋದು ಸರಿಯಾದ ಉತ್ತರ. ಅಗತ್ಯ ವಸ್ತುಗಳ ಕಾಯ್ದೆಯು ಜಾರಿಗೆ ಬಂದ ವರ್ಷ ಅಂಥೇಳಿ ಇದ್ದಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೈದು ಸರಿಯಾದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ನೂರ ಹದಿನಾರನೇ ಪ್ರಶ್ನೆ ಏನದ ಅಂತಂದರೆ ಸಂಗಮ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು ಅಂಥೇಳಿ ಕೇಳಿದಾರ್ರಿ. ಅದಕ್ಕೆ ಸರಿಯಾದ ಉತ್ತರ ಚೋಳರು, ಚೇರರು, ಪಾಂಡ್ಯರು ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶಂಕರಾಚಾರ್ಯರು ರಚಿಸಿದ ಪ್ರಸಿದ್ಧ ಗ್ರಂಥಗಳು ಅನ್ನೋದು ನಾವು ನೋಡ್ತೀವಿ. ಹಿಂದೆ ಶಂಕರಾಚಾರ್ಯರಿಗೆ ಸಂಬಂಧಪಟ್ಟ ಹಾಗೆ ಅವರು ನಿರ್ಮಾಣ ಮಾಡಿರ್ತಕ್ಕಂತಹ ಏನಪ್ಪ ಅಂತಂದರೆ ಪೀಠಗಳಿಗೆ ಸಂಬಂಧಪಟ್ಟ ಹಾಗೆ ಕೇಳಿದರು, ರಾಮಾನುಜಾಚಾರ್ಯರಿಗೆ ಸಂಬಂಧಪಟ್ಟ ಹಾಗೆ ಪೀಠಗಳನ್ನು ಕೇಳಿದರು. ಈಗ ಸ್ವಲ್ಪ ಏನಪ್ಪ ಅಂತಂದ್ರೆ ಶಂಕರಾಚಾರ್ಯರು ರಚಿಸಿದ್ದಿರ್ತಕ್ಕಂಥ ಪ್ರಸಿದ್ಧ ಗ್ರಂಥಗಳು ಅಂತೇಳಿ ಇವೆಲ್ಲ ಒಂಬತ್ತು, ಎಂಟು, ಹತ್ತನೇ ತರಗತಿ ಪುಸ್ತಕಗಳಲ್ಲಿ ಇರೋದನ್ನು ನಾವು ನೋಡ್ತೀವಿ. ಪ್ರಶ್ನೆ ಸಂಖ್ಯೆ ನೂರ ಹದಿನೇಳರಿಗೆ ಸಂಬಂಧಪಟ್ಟ ಹಾಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆನಂದ ಲಹರಿ, ವಿವೇಕ ಚೂಡಾಮಣಿ ಅನ್ನೋದು ಸರಿಯಾದ ಉತ್ತರ. ನೂರ ಹದಿನೆಂಟನೇ ಪ್ರಶ್ನೆಗೆ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಆರಿಸಿ ಅಂಥೇಳಿ ಕೊಟ್ಟಿದ್ದಾನೆ. ನಿಜಾಮ್ ಶಾಹಿ ಅಹಮದ್ನಗರ. ಈ ಈ ಪ್ರಶ್ನೆಯೂ ಕೂಡ ಈ ಹಿಂದಿನ ನಮ್ಮ AtharvG ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಶ್ನೆಯನ್ನು ರಿಪೀಟ್ ಆಗಿರೋದನ್ನು ನೋಡ್ತೀವಿ. ಹೀಗಾಗಿ ಯಾರೆಲ್ಲ ವೀಕ್ಷಣೆ ಮಾಡಿದಿರೋ ಅವರಿಗೆ ಅನುಕೂಲವಾಗಿದೆ ಅಂಥೇಳಿ ಭಾವಿಸ್ತಾ ಮುಂದೆ ನಾವು ಹೋಗ್ತೀವಿ. ಸರಿಯಾದ ಉತ್ತರ ನಿಜಾಮ್ ಶಾಹಿ ಅಹಮದ್ನಗರ ಅಂಥೇಳಿ ಸರಿಯಾದ ಉತ್ತರ. ಮುಂದೆ ಮುಂದಿನ ಪ್ರಶ್ನೆ ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರಲ್ಲಿ ಇದ್ದಿರ್ತಕ್ಕಂಥದ್ದು ಎ ಮತ್ತು ಸಿ. ಲಿಯೋನಾರ್ಡೋ ಡ ವಿಂಚಿಯ ಪ್ರಸಿದ್ಧ ವರ್ಣಚಿತ್ರಗಳು ಅಂತೇಳಿ ನಾವು ನೋಡ್ತೀವಿ. ಒಂದು ಮೊನಾಲಿಸಾ, ಇನ್ನೊಂದು ಲಾಸ್ಟ್ ಸಪ್ಪರ್ ಅನ್ನೋದು ಸರಿಯಾದ ಉತ್ತರ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ನಡೆದ ಪ್ರಮುಖ ಘಟನೆ ಅಂಥೇಳಿ ಕೇಳಿದ್ದಾರೆ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ನಡೆದಿರ್ತಕ್ಕಂಥ ಪ್ರಮುಖ ಘಟನೆ ಅಂತಂದರೆ ಅದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಮೂರು, ಒಂದೂರ ಇಪ್ಪತ್ತನೇದಕ್ಕೆ ಆಪ್ಷನ್ ಮೂರು ಸರಿಯಾದ ಉತ್ತರ. ನಿಮಗೆಲ್ಲ ಗುರ್ತದ, ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೀತದೆ. ದಿವಾನಿ ಹಕ್ಕಿನ ಪ್ರಸ್ತಾಪ ಬಂದಿರತಕ್ಕಂಥದ್ದು ಹದಿನೇಳುನೂರ ಅರವತ್ತೈದರಲ್ಲಿ ಆಗ್ತದೆ. ವೆಲ್ಲಸ್ಲಿ ಆಡಳಿತ ಆತನ ಏನಪ್ಪ ಅಂತಂದರೆ ಗವರ್ನರ್ ಜನರಲ್ ಆಗಿ ಬಂದಿರತಕ್ಕಂಥ ಒಟ್ಟು ಕಾಲಾವಧಿಯನ್ನು ನಾವು ಅಲ್ಲಿ ನೋಡ್ತೀವಿ. ಸ್ವರಾಜ್ಯ ಪಕ್ಷವನ್ನು ಆರಂಭಿಸಿದವರು ಅಂಥೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯಂತೆ ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇರಿದರು ಅಂತನ್ನೋದನ್ನು ನಾವು ನೋಡ್ತೀವಿ. ಅದಕ್ಕೆ ಸರಿಯಾದ ಉತ್ತರ ಬಾಹ್ಯ ಆಕ್ರಮಣ ಅಂಥೇಳಿ ನಾವು ನೋಡ್ತೀವಿ. ಈ ಹಿಂದೆ ರಾಷ್ಟ್ರಪತಿಯವರ ವಿಶೇಷ ತುರ್ತು ಅವಕಾಶಗಳು ಯಾವುವು ಅಂಥೇಳಿ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿತ್ತು. ಅದಕ್ಕೆ ರೆಲೆವೆಂಟ್ ಆಗಿ ಏನಪ್ಪ ಅಂತಂದ್ರೆ ಈ ಪ್ರಶ್ನೆಯನ್ನು ಕೇಳಲಾಗಿದೆ ನೋಡಿರಿ. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತ್ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿರಿ ಅಂತೇಳಿ ನೂರ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನಾವು ನೋಡ್ತೀವಿ. ಸರಿಯಾದ ಉತ್ತರ ಏನು ಅಂತಂದರೆ ಅದಕ್ಕೆ ಇಸ್ರೇಲ್ ಮತ್ತು ನೆಸೆಟ್ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭದ್ರತಾ ಸಮಿತಿಯ ಖಾಯಂ ಸದಸ್ಯರ ಗುಂಪು ಅಂಥೇಳಿ ನಾವು ನೋಡ್ತೀವಿ. ನೂರ ಇಪ್ಪತ್ತ್ನಾಲ್ಕಕ್ಕೆ ಸರಿಯಾದ ಉತ್ತರ ಅಮೇರಿಕ ಸಂಯುಕ್ತ ಸಂಸ್ಥಾನ, ಚೀನಾ, ಫ್ರಾನ್ಸ್, ರಷ್ಯಾ ಮತ್ತು ಬ್ರಿಟನ್ ಅಂತೇಳಿ ನಾವು ನೋಡ್ತೀವಿ. ನಾವು ಅದನ್ನು ಕ್ರಮಾನುಗತವಾಗಿ ಹೇಳಬೇಕಂತಂದರೆ ಫಸ್ಟ್ ಅಮೇರಿಕ ಸಂಯುಕ್ತ ಸಂಸ್ಥಾನ, ನಂತರ ಬ್ರಿಟನ್ ನೋಡ್ತೀವಿ, ಫ್ರಾನ್ಸ್ ನೋಡ್ತೀವಿ, ರಷ್ಯಾ ನೋಡ್ತೀವಿ, ಚೀನಾ ಅಂಥೇಳಿ. ಅದಕ್ಕೆ ಸರಿಯಾದ ಆಪ್ಷನ್ ಏನಪ್ಪ ಅಂತಂದರೆ ಒಂದರಲ್ಲಿ ಇರ್ತಕ್ಕಂಥದ್ದು. ಎರಡು ಸಾವಿರದ ಹನ್ನೊಂದರ ಜನತೆಯ ಪ್ರಕಾರ ಭಾರತದ ಸಾಕ್ಷರತಾ ಪ್ರಮಾಣ ಅಂಥೇಳಿ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಶೇಕಡ seventy four point zero four ಅನ್ನೋದು ಸರಿಯಾದ ಉತ್ತರ. ಓಲ್ಡ್ ಫೈತ್ಫುಲ್ ಗೈಸರ್ ಈ ದೇಶದಲ್ಲಿದೆ ಅಂಥೇಳಿ ನಾವು ನೂರ ಇಪ್ಪತ್ತಾರನೇ ಪ್ರಶ್ನೆ ನೋಡ್ತೀವಿ. ಅದಕ್ಕೆ ಸರಿಯಾದ ಉತ್ತರ ಅಮೇರಿಕ ಸಂಯುಕ್ತ ಸಂಸ್ಥಾನ. ಇದು ಕೂಡ ನಮ್ಮ ಹಿಂದಿನ AtharvG ಯೂಟ್ಯೂಬ್ ಚಾನಲಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಮುಂದಿನ ಪ್ರಶ್ನೆ, ಸಮಭಾಜಕ ವೃತ್ತ, ಕರ್ನಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತವನ್ನು ಹೊಂದಿರುವ ಖಂಡ ಅಂಥೇಳಿ ಕೇಳಿದಾನ. ಪ್ರಶ್ನೆ ಸಂಖ್ಯೆ ಒಂದು ನೂರ ಇಪ್ಪತ್ತೇಳಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸರಿಯಾದ ಉತ್ತರ ಆಫ್ರಿಕಾ ಖಂಡ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವ ನದಿಗಳು ಅಂಥೇಳಿ ನೂರ ಇಪ್ಪತ್ತೆಂಟನೇ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡ್ರಿ, ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವ ನದಿಗಳು ಅಂತಂದರೆ ಒಂದು ಹಂಟರ್, ಇನ್ನೊಂದು ಬೆಲ್ಯಾಂಡೋ ಅನ್ನೋದು ಸರಿಯಾದ ಉತ್ತರ. ಓಝೋನ್ ಅನಿಲವು ಕಂಡುಬರುವ ಪದರು ಅಂಥೇಳಿ ಪ್ರಶ್ನೆ ಇದೆ ರೀ. ಓಝೋನ್ ಅನಿಲವು ಕಂಡುಬರುವ ಪದರು ಅಂಥೇಳಿ ಅದಕ್ಕೆ ಸರಿಯಾದ ಉತ್ತರ ಸಮೋಷ್ಣ ಮಂಡಲ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈ ಪ್ರಶ್ನೆಯನ್ನು ಕೂಡ ನಾವು ಈ ಹಿಂದೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏನಪ್ಪ ಅಂತಂದರೆ ಚರ್ಚೆ ಮಾಡಲಾಗಿದೆ. ಬೇಕಾದರೆ ನೀವು ನಮ್ಮ ಹಿಂದಿನ ಹಳೆಯ ವಿಡಿಯೋಗಳನ್ನು ಗಮನಿಸಿದರೆ ನಿಮಗೆ ಗೊತ್ತಾಗುತ್ತದೆ. ಮುಂದಿನ ಪ್ರಶ್ನೆ, ಕಲ್ಲಿದ್ದಲಿನ ವಿಧಗಳು ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ಸರಿಯಾದ ಉತ್ತರ ಲಿಗ್ನಟೈಟ್, ಲಿಗ್ನೈಟ್ ಮತ್ತು ಫೀಟ್ ಅನ್ನೋದು ಸರಿಯಾದ ಉತ್ತರ.
ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಆರಿಸಿರಿ ಅನ್ನೋದು ಇದ್ದಿರ್ತಕ್ಕಂಥದ್ದು. ಅದಕ್ಕೆ ತಪ್ಪಾಗಿದ್ದಿರ್ತಕ್ಕಂಥ ಜೋಡಿಗಳು ಅಂದಾಗ ಬೊರಾಕೋ ಸ್ಟೀಲ್ ಪ್ಲ್ಯಾಂಟ್ ಒಡಿಸ್ಸಾ ಅನ್ನೋದು ತಪ್ಪಾಗಿದ್ದಿರ್ತಕ್ಕಂಥದ್ದು. ಉಳಿದಿರ ಉಳಿದಂತೆ Durgapur steel plant Paschim Bangala, Bhilai steel plant Chhattisgarh, Salem steel plant Tamil Nadu ಅನ್ನೋದು ಸರಿಯಾದ ಉತ್ತರ. ಜಾರ್ವಾ ಮತ್ತು ಓಂಗೆ ಬುಡಕಟ್ಟುಗಳು ಕಂಡುಬರುವ ದ್ವೀಪಗಳು ಅಂಥೇಳಿ ಪ್ರಶ್ನೆ ಇದ್ರು ಒನ್ ಥರ್ಟಿ ಟೂಗೆ ಸಂಬಂಧಪಟ್ಟ ಹಾಗೆ ಇದ್ದಿರ್ತಕ್ಕಂಥದ್ದು. ಜಾರ್ವಾ ಮತ್ತು ಓಂಗೆ ಬುಡಕಟ್ಟುಗಳು ಕಂಡುಬರುವ ಏನಪ್ಪ ಅಂತಂದರೆ ದ್ವೀಪ, ಯಾವ ದ್ವೀಪಗಳಲ್ಲಿ ಜಾರ್ವಾ ಮತ್ತು ಓಂಗೆ ಬುಡಕಟ್ಟುಗಳು ಕಂಡು ಬರ್ತಾವ ಅಂಥೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಒಂದೂರ ಮೂವತ್ತ್ಮೂರನೇ ಪ್ರಶ್ನೆಗೆ ಬಿ ಎನ್ ಎಸ್ ಎಸ್ ವಿಸ್ತೃತ ರೂಪ ಅಂಥೇಳಿ ಕೇಳಿದ್ದಾರೆ. ಒಂದು ನೂರ ಮೂವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂಥೇಳಿ. ಮುಂದಿನ ಪ್ರಶ್ನೆ ನೋಡ್ರಿ, ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಅಂಥೇಳಿ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥದ್ದು ಅಂತಂದರೆ ಸುವರ್ಣ ಕ್ರಾಂತಿ, ಹಣ್ಣು ಮತ್ತು ಹೂವುಗಳ ಉತ್ಪಾದನೆ ಅಂಥೇಳಿ ನಾವು ನೋಡ್ತೀವಿ. ಒನ್ ಥರ್ಟಿ ಫೈವ್ಗೆ ಸಂಬಂಧಪಟ್ಟ ಹಾಗೆ ಇದ್ದಿರ್ತಕ್ಕಂಥದ್ದು, ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆಯಾಗಿದೆ ಅಂಥೇಳಿ ವ್ಯಾಖ್ಯಾನಿಸಿದವರು ಜೆ ಎಲ್ ಹೆನ್ಸ್ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೆಳಗಿನ ಕೆಳಕಂಡ ಹೇಳಿಕೆಗಳನ್ನು ಓದಿರಿ ಅಂತೇಳಿ ಒಂದೂರ ಮೂವತ್ತಾರನೇ ಪ್ರಶ್ನೆಗೆ ಕೇಳಿದ್ದಾರೆ. ಕೈಗಾರಿಕಾ ಕ್ರಾಂತಿ ಇಂಗ್ಲೆಂಡ್ನಲ್ಲಿ ಆರಂಭ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಏಯ್ಟೀನ್ ಅಂದರೆ seventeen hundred seventy six next ಟೈಮ್ದಲ್ಲಿ ಅದು ಆಗಿದ್ದಿರ್ತಕ್ಕಂಥದ್ದು. ಜೇಮ್ ಹಾರ್ಗ್ರೀವ್ಸ್ ಸ್ಪಿನ್ನಿಂಗ್ ಜೆನ್ನಿ ಎಂಬ ಯಂತ್ರವನ್ನು ಕಂಡುಹಿಡಿದು, ಹೌದು, ಏನಪ್ಪ ಅಂತಂದರೆ ಸರಿಯಾಗಿದ್ದಿರ್ತಕ್ಕಂಥದ್ದು. ಮ್ಯೂಲ್ ಎಂಬ ಯಂತ್ರವನ್ನು ಸ್ಯಾಮ್ಯುಯಲ್ ಕ್ರಾಫ್ಟನ್ ಕಂಡುಹಿಡಿದ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥದ್ದು. ಕಾಟನ್ ಜಿನ್ ಎಂಬ ಯಂತ್ರವನ್ನು ಎಲಿ ವಿಟ್ನೆ ಕಂಡುಹಿಡಿದ ಅನ್ನೋದು ಸರಿಯಾದ. ಹೀಗಾಗಿ ಸರಿಯಾದ ಉತ್ತರ ಎಲ್ಲ ನಾಲ್ಕು ಹೇಳಿಕೆಗಳು ಸರಿಯಾಗಿದ್ದಿರ್ತಕ್ಕಂಥವು ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಒನ್ ಥರ್ಟಿ ಸಿಕ್ಸ್ಗೆ ಸರಿಯಾದ ಉತ್ತರ ನಾಲ್ಕು. ನೋಡಿರಿ, ಮುಂದಿಂದು ಒನ್ ಥರ್ಟಿ ಸೆವೆನ್ಗೆ ಸಂಬಂಧಪಟ್ಟ ಹಾಗೆ ಸಂಸತ್ತು ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಅಂಗೀಕರಿಸಿದ ಸಂವಿಧಾನದ ತಿದ್ದುಪಡಿ ಕಾಯ್ದೆ, ಅದು ಆಪ್ಷನ್ ಟೂ ಅಲ್ಲಿರ್ತಕ್ಕಂತಹ ಒಂದು ಆರನೇ ಸಂವಿಧಾನ ತಿದ್ದುಪಡಿ ಅಂಥೇಳಿ ನಾವು ನೋಡ್ತೀವಿ. ರಾಶಿ ವೃಷ್ಟಿ ಮೋಡಗಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಎಂಟನೇ ತರಗತಿಯ ಜಿಯೋಗ್ರಫಿ ವಿಭಾಗದಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ, ರಾಶಿ ವೃಷ್ಟಿ ಮೋಡಗಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಅಂಥೇಳಿ ಕೇಳಿದಾನೆ. ಅದಕ್ಕೆ ಸರಿಯಾದದ್ದು ಇವು ಹೆಚ್ಚು ಮಳೆ ಮತ್ತು ಹಿಮದ ಮಳೆ ಸುರಿ ಸುರಿಸುತ್ತವೆ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಅಂಥೇಳಿ. ಒನ್ ಥರ್ಟಿ ನೈನ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ, ಕೆಳಗುಗಳನ್ನು ಹೊಂದಿಸಿ ಬರೆಯಿರಿ ಅಂಥೇಳಿ ಕೇಳಿದಾನೆ. ಒಂದೂರ ಮೂವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾವು ಎರಡನ್ನು ನೋಡ್ತೀವಿ. ಎರಡು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ನೋಡ್ರಿ. ಭೂಮಿ ಗೇಣಿ ಹೌದಾ? ಶ್ರಮ ಸಂಬಂಧಪಟ್ಟ ಹಾಗೆ ಕೂಲಿ. ಇದು ನೈನ್ತ್ ನೀವು ಎಕನಾಮಿಕ್ಸ್ ವಿಭಾಗದಲ್ಲಿ ಇದನ್ನು ನೀವು ನೋಡ್ತೀರಿ. ಬಂಡವಾಳಕ್ಕೆ ಸಂಬಂಧಪಟ್ಟ ಹಾಗೆ ಬಡ್ಡಿ, ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ಲಾಭ ಅಂಥೇಳಿ ನೀವು ನೋಡ್ತೀರಿ. ಒಂಬತ್ತನೇ ಈ ಎಕನಾಮಿಕ್ಸ್ ವಿಭಾಗದಿಂದ ತೆಗೆದಿರ್ತಕ್ಕಂಥ ಈ ಪ್ರಶ್ನೆ ಒಂದನೇ ಭಾಗದಲ್ಲಿ, ಒಂದನೇ ಅಧ್ಯಾಯದಲ್ಲಿನೇ ಈ ಪ್ರಶ್ನೆಯನ್ನು ನೀವು ಕಾಣ್ತೀರಿ. ಸಿ ಸಿ ಪಿ ಎಯ ವಿಸ್ತೃತ ರೂಪ ಅಂಥೇಳಿ ನಾವು ನೋಡ್ತೀವಿ. ಸಿ ಸಿ ಪಿ ಎ ವಿಸ್ತೃತ ರೂಪ Central Consumer Consumer Protection Authority ಅನ್ನೋದು ಅದಕ್ಕೆ ಸರಿಯಾದ ಉತ್ತರ. ಅಂದರೆ ಅದಕ್ಕೆ ಮೂರು ಆಪ್ಷನ್ ತ್ರೀ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಅಂಥೇಳಿ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನು ವಿಶ್ಲೇಷಿಸುತ್ತಾನೆ. ಈ ನಿರ್ದಿಷ್ಟ ಕಲಿಕಾ ಫಲವು ಸಂಬಂಧಿಸಿರುವ ಬೋಧನಾ ಉದ್ದೇಶ ಅಂಥೇಳಿ ಇದ್ದಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಅನ್ವಯ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಒಂದುನೂರ ನಲವತ್ತೊಂದನೇ ಪ್ರಶ್ನೆಗೆ ಮೂರು ಆಪ್ಷನ್ ಸರಿಯಾಗಿದ್ದಿರ್ತಕ್ಕಂಥದ್ದು. ಒಂದು ನಲವತ್ತೆರಡನೇ ಪ್ರಶ್ನೆ ಈ ರೀತಿಯಾಗಿದೆ. ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶ ನೀಡುವ ಕಲಿಕಾ ವಿಧಾನವೇ ಅಂತೇಳಿ ಒಂದೂರ ನಲವತ್ತೆರಡನೇ ಪ್ರಶ್ನೆಯನ್ನು ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅನುಭವಾತ್ಮಕ ಕಲಿಕೆ ಅನ್ನೋದು, ಕಲಿಕೆ ವಿಧಾನ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಹರ್ಬರ್ಟಿಯನ್ ಪಾಠ ಯೋಜನೆಯಲ್ಲಿ ಒಳಗೊಂಡಿರುವ ಒಟ್ಟು ಹಂತಗಳ ಸಂಖ್ಯೆ ಅಂಥೇಳಿ ಕೇಳಿದ್ದಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದ ಉತ್ತರ ಐದು ಅಂಥೇಳಿ ನಾವು ನೋಡ್ತೀವಿ. ಸೂಕ್ಷ್ಮ ಬೋಧನೆಯಲ್ಲಿ ಬೋಧನೆಯ ಅವಧಿ ಅಂಥೇಳಿ ನಾವು ನೋಡ್ತೀವಿ. ಸೂಕ್ಷ್ಮ ಬೋಧನೆ, ಮೈಕ್ರೋ ಟೀಚಿಂಗ್ನ ಬೋಧನಾ ಅವಧಿ ಎಷ್ಟು ಎಷ್ಟು ನಿಮಿಷ ಅಂಥೇಳಿ ಕೇಳಿದ್ದಿರ್ತಕ್ಕಂಥದ್ದು. ಅದು ಸರಿಯಾದ ಉತ್ತರ ಐದರಿಂದ ಹತ್ತು ನಿಮಿಷ ಏನಪ್ಪ ಅಂತಂದ್ರೆ ಮೈಕ್ರೋ ಟೀಚಿಂಗ್ನ ಅವಧಿ ಅಂಥೇಳಿ ನಾವು ನೋಡ್ತೀವಿ. ಇನ್ನು ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿ ದೌರ್ಬಲ್ಯಗಳು ಮತ್ತು ಕಲಿಕಾ ಕ್ಲಿಷ್ಟತೆಗಳನ್ನು ಗುರುತಿಸಲು ನಡೆಸುವ ಪರೀಕ್ಷೆಯೇ ಅಂಥೇಳಿ, ಅಂದರೆ ಯಾವ ಪರೀಕ್ಷೆ ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಗಳು ದೌರ್ಬಲ್ಯಗಳು ಮತ್ತು ಕಲಿಕಾ ಕ್ಲಿಷ್ಟತೆಗಳನ್ನು ಗುರುತಿಸಲಿಕ್ಕೆ ನಡೆಸ್ತದ ಅಂಥೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ನೈದಾನಿಕ ಪರೀಕ್ಷೆ ಅಂಥೇಳಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಹಕಾರ ಕಲಿಕೆಯ ಪ್ರಮುಖ ಮೂಲಾಂಶವೆಂದರೆ ಅಂಥೇಳಿ ಒಂದು ನಲವತ್ತ ಆರನೇ ಪ್ರಶ್ನೆಗೆ ಕೇಳಿದ್ದಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದ ಉತ್ತರ ಧನಾತ್ಮಕ ಪರಸ್ಪರಾವಲಂಬನೆ ಅನ್ನೋದು ಸರಿಯಾದ ಉತ್ತರ. ಅಂಕಿಅಂಶಗಳನ್ನು ವಿವಿಧ ಶೀರ್ಷಿಕೆಗಳು ಮತ್ತು ಉಪಶೀರ್ಷಿಕೆಗಳ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವ ಬೋಧನಾ ಸಾಮಗ್ರಿಯೇ ಅಂಥೇಳಿ ಪ್ರಶ್ನೆಯನ್ನು ಕೇಳಲಾಗಿದ್ದರೆ ಒಂದು ನಲವತ್ತೇಳಕ್ಕೆ ಸರಿಯಾದ ಉತ್ತರ ಅದು ಕೋಷ್ಟಕ ಪಟ ಅನ್ನೋದು ಸರಿಯಾದ ಉತ್ತರ. ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶವೇನೆಂದರೆ ಅಂಥೇಳಿ ಅದಕ್ಕೆ ಬೋಧನಾ ಕೌಶಲ್ಯವನ್ನು ಬೆಳೆಸುವುದು ಅನ್ನೋದು ಸರಿಯಾದ ಉತ್ತರ.
ಸಿದ್ಧತೆಗೊಳಿಸುವ ಹಂತವು ಕೆಳಗಿನ ತಂತ್ರದ ಮೊದಲನೇ ಹಂತವಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಪಾತ್ರ ನಿರ್ವಹಣೆಯ ತಂತ್ರ ಅಂಥೇಳಿ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೊನೆಯ ಪ್ರಶ್ನೆ, ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ ಪ್ರವಾಸಗಳನ್ನು ಆಯೋಜಿಸುವುದು ನೇರ ಅನುಭವಗಳ ಮೂಲಕ ಪ್ರಾಯೋಗಿಕ ಜ್ಞಾನವನ್ನು ನೀಡಲು ಅನ್ನೋದು ಸರಿಯಾದ ಉತ್ತರ. ಇಷ್ಟು ಇಲಾಖೆ ಹೊರಡಿಸಿದ್ದಿರ್ತಕ್ಕಂಥ ಕೀ ಉತ್ತರಗಳನ್ನು ಇಲ್ಲಿವರೆಗೆ ನಾವು ನೋಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿವರೆಗೆ ವೀಕ್ಷಣೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿಗೆ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.